RahulGandhi issue.
No English, only Kannada. ಆಯ್ತಾ? ನಮಗಿರ್ತಕ್ಕಂಥ ಇನ್ಫಾರ್ಮೇಷನ್ ಪ್ರಕಾರ, ರಾಜಕೀಯ ಬೆಳವಣಿಗೆಗಳ ಆಧಾರದ ಮೇಲೆ ಆ, ಈ ಸರ್ಕಾರ ಪೂರ್ಣಾವಧಿ ಮುಗಿಸ್ತದೆ ಅಂತ ನನಗನ್ಸಲ್ಲ. ಈಗ ನಮ್ಮ ಸರ್ಕಾರನೂ ನಾಳೆಗೆ ಬಿದ್ದೋಯ್ತದೆ, ನಾಳಿದ್ದೇ ಬಿದ್ದೋಯ್ತದೆ ಅಂತ. ನಾವು ನೂರ ಮೂವತ್ತಾರು ಜನ ಗೆದ್ದಿದ್ದೀವಿ, ಬಿದ್ದೋಯ್ತದೆ. ಸೊ ಇದಕ್ಕೆ ಇಂಪಾರ್ಟೆನ್ಸ್ ಕೊಡಬೇಡಿ. ರಾಹುಲ್ ಗಾಂಧಿ ಇದಕ್ಕೆ ಮಾತ್ರ ಇಂಪಾರ್ಟೆನ್ಸ್ ಕೊಡಿ.
ಎಲ್ಲ ಸ್ಪೆಷಲ್ ಅಂತ ಹೇಳ್ಬಿಟ್ಟು ಇಂಪಾರ್ಟೆನ್ಸ್ ಕೊಡಬೇಡಿ ಅಂತ ಹೇಳಿದೆ.
ರಾಹುಲ್ ಗಾಂಧಿ ಕೊಡಿ.
ಆ
ಅಲ್ಲ ಅಲ್ಲ, ನೂರ ಮೂವತ್ತಾರಕ್ಕೆ.
ಎಲ್ಲ ಇಂಪಾರ್ಟೆನ್ಸ್ ಕೊಡಬೇಡಿ ಅಂತ ಹೇಳಿದ್ರೆ ಇಷ್ಟು ತನಕ ಹೇಳ್ಬಿಟ್ಟು ಇಂಪಾರ್ಟೆಂಟ್ ಅಂತ ಹೇಳ್ಬಿಟ್ಟು ಈಗ
ಏ ಅದಲ್ಲಪ್ಪ, ನೋ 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 ನೋ, ನಮ್ಮ ಸರ್ಕಾರ
ನೋ, ಇದಕ್ಕೆ ನಮ್ಮ ಸರ್
ನಮ್ಮ
ಬಿದ್ದೋಯ್ತದೆ,
ಕರ್ನಾಟಕ ರಾಜಕೀಯಕ್ಕೆ.
ಸರ್ಕಾರ ಬೀಳೋದು, ಅದಕ್ಕೆಲ್ಲ ಇಂಪಾರ್ಟೆನ್ಸ್ ಕೊಡಬೇಡಿ ಅಂತ.
ನಮ್ಗೆ ಸರ್ಕಾರ ಬಿದ್ದೋಯ್ತದೆ ಅನ್ನೋದಕ್ಕೆ ಕೊಡಬೇಡಿ.
ನೋ ನಾನು ಹೇಳ್ತಾ ಇರೋದು, ಸಿ, ನೀನು ಅರ್ಥ ಮಾಡ್ಕೊತಮ್ಮ. ನೀನು ಏನೋ ವಿಶೇಷ ಥರ ಕಟ್ಟಿಂಗ್ ಮಾಡಿಸ್ಕೊ ಬಂದಿದ್ದೀನಿ ನೀನು.
ವಿಶೇಷ ನ್ಯೂಸ್ ಕೊಡಬೇಡಿ.
ಇದಕ್ಕೆ ಕರ್ನಾಟಕ politics ಗೆ ಅಷ್ಟೊಂದು ಇಂಪಾರ್ಟೆಂಟ್, ರಾಹುಲ್ ಗಾಂಧಿ ಇದಕ್ಕೆ ಮಾತ್ರ ಕಾನ್ಸಂಟ್ರೇಟ್ ಮಾಡಬೇಕು ಅಂತ. ಸೊ ಇದಕ್ಕೋಸ್ಕರ
ಸರ್, ಈಗ ಮುನಿರತ್ನ ಪ್ರಕರಣ ಸಂಬಂಧಪಟ್ಟಂತೆ ಮುನಿರತ್ನ ಪ್ರಕರಣ ಸಂಬಂಧಪಟ್ಟಂತೆ ವಿಶೇಷ ತನಿಖಾ ದಳ ಮಾಡಿ ಅಥವಾ ಎಸ್ ಐ ಟಿ ಮಾಡಿ ಅಂತ ಡಿಮ್ಯಾಂಡ್ ಇದೆ ಸರ್.
ಯಾರು? ಹಾಂ,
ಶಾಸಕರು,
ಯಾರು?
ಒಕ್ಕಲಿಗ ಶಾಸಕರು ತಮ್ಮ ಮನವಿ ಕೊಟ್ಟಿದ್ರು ಮೊನ್ನೆ.
ಹಾಂ,
ಈಗ ನಾಳೆ ಮತ್ತೆ ಸಭೆ ಮಾಡ್ತಾ ಇದ್ದಾರೆ. ಅದಕ್ಕೇನು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಮಾಡಿ ಅಂತ ಡಿಮ್ಯಾಂಡ್ ಇದೆ ಸರ್. ಅದು
ಗೊತ್ತಿಲ್ಲ. ಬಂದು ಭೇಟಿ ಆಗಿದ್ದರು, ನನ್ನನ್ನು ಭೇಟಿ ಮಾಡಿದರು
ಓಕೆ.
ಅವರೆಲ್ಲ. ಇನ್ನೊಂದು ಬಂದು ಭೇಟಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇನ್ನೊಂದು ಸಾರಿ ಬಂದು ಭೇಟಿ ಮಾಡ್ತೀವಿ.
ಡಿಮ್ಯಾಂಡ್ ಏನು ಮಾಡಿದ್ರು ಸರ್?
ಹಾಂ,
ತಮ್ಮ ಡಿಮ್ಯಾಂಡ್ ಏನು ಮಾಡಿದ್ರು ಸರ್?
ನೀವು ಗೌರ್ಮೆಂಟು ಈ ಥರ ಎಲ್ಲ ಒಕ್ಕಲಿಗರ ಮೇಲೆ, ಶೆಡ್ಯೂಲ್ ಕಾಸ್ಟ್ನ ಮೇಲೆ ಅನಗತ್ಯ ಸ್ಟೇಟ್ಮೆಂಟ್ಗಳು ಕೊಟ್ಟಿದ್ದಾರೆ, ಹೀನಾಯವಾಗಿ ಮಾತಾಡಿದ್ದಾರೆ, ಕೆಟ್ಟ ಭಾಷೆ, ಕೆಟ್ಟ ಪದಗಳನ್ನು ಬಳಸಿದ್ದಾರೆ ಹೆಣ್ಮಕ್ಳ ಮೇಲೆ. ಅಟ್ರಾಸಿಟಿ ಕೇಸ್ ಮಾಡಿ, ಅಟ್ರಾಸಿಟಿ ಕೇಸ್ನಲ್ಲಿ ಅದು ಅಟ್ರಾಕ್ಟ್ ಆಗಂಥ ಪದಗಳನ್ನು ಬಳಸಿದ್ದಾರೆ. ಸೊ ಅದಕ್ಕೆ ನೀವು ಸರ್ಕಾರ ಕಠಿಣವಾದಂಥ ಕ್ರಮ ತಗೋಬೇಕು ಅಂತ ಒತ್ತಾಯ ಮಾಡಿದ್ದಾರೆ.
ಇದರಲ್ಲಿ ಸರ್, ಮುನಿರತ್ನ ಪ್ರಕರಣದಲ್ಲಿ
ಹೇಳು.
ಹಾಂ,
ಮುನಿರತ್ನ ಪ್ರಕರಣದಲ್ಲಿ ಇಬ್ಬರು ವ್ಯಕ್ತಿಗಳ ನಡುವೆ ನಡೆದಿರುವಂತಹ ಸಂಭಾಷಣೆ, ಇದನ್ನ ಸಮುದಾಯಕ್ಕೆ ಹೆಂಗ್ ಕನ್ವರ್ಟ್ ಮಾಡ್ತಾ ಇದ್ದೀರಾ? ಅಲ್ಲ, ನಿಮ್ಮ ನಿಮ್ಮ ಶಾಸಕರು ಬಂದು ಒಕ್ಕಲಿಗರನ್ನ ಅವಮಾನ
ಅದೇ ಅದಕ್ಕೆ ಎಫ್ ಎಸ್ ಎಲ್ ರಿಪೋರ್ಟ್ಗೆ ರಿಪೋರ್ಟು ಎಫ್ ಎಸ್ ಎಲ್ ಇದಕ್ಕೆ ಕಳಿಸಿದ್ದೀವಿ. ಅದು ಅವ್ರದಿನ ವಾಯ್ಸು ಇಲ್ಲವೋ ಅಂತ ತಿಳ್ಕೊಳ್ಳಿಕ್ಕೆ. ಅದರ ಮೇಲೆ will take serious action. ಈಗ ಇಬ್ಬರು ವ್ಯಕ್ತಿಗಳ ಮೇಲೆ ಮಾತಾಡಿದ್ರು ಅಷ್ಟೇ. ಈಗ ಚೆಲುವರಾಜ್ ಎಂತಿದ್ರು ಚೆಲುವರಾಜ ಚೆಲುವರಾಜರ ಮೇಲೆ ಎಕ್ಸ್ಟಾರ್ಷನ್ ಮಾತುಗಳನ್ನು ಆಡಿದ್ದಾರೆ ಅಲ್ವಾ?
ಚೆಲುವರಾಜ.
ಹಾಂ, ಆಮೇಲೆ ಇವನು ಮಾಜಿ ಕಾರ್ಪೊರೇಟ್ರು
ವೇಲು ನಾಯ್ಕರ್, ವೇಲು ನಾಯ್ಕರ್, ವೇಲು ನಾಯ್ಕರ್,
ಹಾಂ ವೇಲು ನಾಯ್ಕ ಅಂತ,
ವೇಲು ನಾಯ್ಕರ್.
ವೇಲು ನಾಯ್ಕರ್ ಅವ್ರ ಮೇಲೆ ಮಾತಾಡಿದ್ದಾರೆ. ಸೊ ಅದ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅವನು ಕಂಪ್ಲೇಂಟ್ ಕೊಟ್ಟಿದ್ದಾನೆ, ಚೆಲುವರಾಜು ಕಂಪ್ಲೇಂಟ್ ಕೊಟ್ಟಿದ್ದಾನೆ. ಅದ್ರ ಮೇಲೆ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ. ಪೊಲೀಸ್ನವರು ಎಫ್ ಐ ಆರನ್ನು ರಿಜಿಸ್ಟರ್ ಮಾಡ್ಕೊಂಡು ಅವರನ್ನು ಅರೆಸ್ಟ್ ದಸ್ತಗಿರಿ ಮಾಡಿದ್ದಾರೆ. ಕಾನೂನು ರೀತಿ ಮಾಡ್ ಮಾಡ್ತೀವಿ ನಾವು. ಯಾರು ದ್ವೇಷದ ರಾಜಕಾರಣ ಮಾಡಲ್ಲ ನಾವು.
ಸರ್ ಸರ್ ಇದೇ ರೀತಿಯ ಪ್ರಕರಣ ಕಾಂಗ್ರೆಸ್ ಚೆನ್ನಾರೆಡ್ಡಿ ಮೇಲೆ ಪ್ರಕರಣ ದಾಖಲಾದಾಗ ಚೆನ್ನಾರೆಡ್ಡಿ ಮೇಲೆ ಕೆ ಜಾತಿ ಜಾತಿ ನಿಂದನೆ ಪ್ರಕರಣಗಳು ಸರ್, ಪರಶುರಾಮ್ ಅವರು ಪಿ ಎಸ್ I Parashuram ಆತ್ಮಹತ್ಯೆ ಸಾವಿನ ಪ್ರಕರಣ ಸಂಬಂಧಪಟ್ಟಕ್ಕೆ ಅಲ್ಲ,
ಏನು ಚೆನ್ನಾರೆಡ್ಡಿ ಕೇಸ್ ಏನು ಹೇಳು, ಏನು ಚೆನ್ನಾರೆಡ್ಡಿ ಕೇಸ್ ಏನು ಹೇಳಪ್ಪ? ಚೆನ್ನಾರೆಡ್ಡಿ ಕೇಸ್ ಏನ್ರಿ? ಡೆತ್ ನೋಟ್ ಬರ್ದಿದ್ದಾರೆ ಅವರು.
ಆತ್ಮಹತ್ಯೆ ಅಲ್ಲ.
ಪಿ ಎಸ್ ಐ ಏನಾದ್ರು ಡೆತ್ ನೋಟ್ ಬರ್ದಿದ್ದಾರೇನ್ರಿ?
ಸಾವಿನ ಪ್ರಕರಣ ಸಂಬಂಧಪಟ್ಟಾಗೆ ಅವರು ಈ ಸರ್ಕಾರ ಆಕ್ಟ್ ರೀತಿ ಸರಿ ಇಲ್ಲ ಅಂತ ಹೇಳ್ತಾರೆ
ಅಲ್ಲ, ಯಾರು ಸತ್ರು ಸತ್ರು ಅವರು ಡೆತ್ ನೋಟ್ ಬರ್ದಿದ್ದಾರ?
ಸರ್. ಈಗ ಒಂದ್ ಒಂದ್ ಸರ್ ಒಂದ್ ಈಗ ಅವ್ರ ಸರ್ಕಾರ ಈ ಮುನಿರತ್ನ ಪ್ರಕರಣ ನಡೆದುಕೊಂಡ ರೀತಿ ಗಮನಿಸ್ತಿದ್ರೆ ಮತ್ತು ಚೆನ್ನಾರೆಡ್ಡಿ ಪ್ರಕರಣವನ್ನು ಕೂಡ ಗಮನಿಸಿದಾಗ ಸರ್ಕಾರ ಏಕಪಕ್ಷೀಯ ವರ್ತಿಸ್ತಾ ಇದೆ ಅಂತ
ಈಗ ನೋಡು, ಡೋಂಟ್ ಕಂಪೇರ್ ಮುನಿರತ್ನ ಪ್ರಕರಣ ಚೆನ್ನಾರೆಡ್ಡಿ ಪ್ರಕರಣಕ್ಕೂ ಕಂಪೇರ್ ಮಾಡಬೇಡ. ಕಂಪೇರ್ ಮಾಡೋಂಥದ್ದಲ್ಲ. ಇದರಲ್ಲಿ ಅವರೇ ಮಾಡಿರ್ತಕ್ಕಂಥ ಆಡಿಯೋ ರೆಕಾರ್ಡಿಂಗ್ ಇದೆ. ಚೆನ್ನಾರೆಡ್ಡಿ ಇಲ್ಲ ಎಲ್ಲರೂ ಮಾತಾಡಿರೋದು ಇದೆಯಾ? ಹಾಂ, ಚೆನ್ನಾರೆಡ್ಡಿಗೆ ನನ್ ಅವರು ಸತ್ತೋದವನ ಪಿ ಎಸ್ ಐ ಯಾರೋ ಅವನ ಹೆಸರೇನು?
ಸರ್, ಇದು
ಈ ಪರಶುರಾಮ್ ಸರ್, ಪರಶುರಾಮ್ ಪರಶುರಾಮ್
ಪರಶುರಾಮ್. ಪರಶುರಾಮ್ ಛಲವಾದಿ.
ಪರಶುರಾಮ್. ಅವನ ಹೆಂಡತಿ ಹೇಳಿರೋದು ಗೊತ್ತಾಯ್ತಾ?
ಲಿಖಿತವಾಗಿ ದೂರಿದ್ದಾರೆ ಸರ್ ಅವರು.
ಅವ್ರ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅನ್ನೋದು ಕುಟುಂಬದ ಆರೋಪ ಸರ್.
ಪರಶುರಾಮ್ ಹೇಳಿದನ? ಪರಶುರಾಮ್ ಹೇಳಿದನ?
ಸರ್, ಅವ್ರ ಕುಟುಂಬದ ಆರೋಪ ಮಾತಾಡ್ಲಿ.
ಪರಶುರಾಮ್ ಹೇಳಿದಾನೇನ್ರಿ? ನಾ ಲಾಯರು.
ಅವ್ರ ಫ್ಯಾಮಿಲಿ ಆರೋಪ.
ಪರಶುರಾಮ ಹೇಳಿದಾನೇನ್ರಿ? ಎಲ್ಲಾರು ಎಲ್ಲಾರು ಪರಶುರಾಮ ಇವನು ಚೆನ್ನಾರೆಡ್ಡಿ ಮೇಲೆ ಆರೋಪ ಮಾಡಿದಾನ?
ಆರೋಪ.
ಅದರಿಂದ ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ.
ಸರ್, ಮುನಿರತ್ನ ಪ್ರಕರಣದ F S L report ಇನ್ನೂ ಬಂದಿಲ್ಲ, ಆದ್ರೂ ಅರೆಸ್ಟ್ ಮಾಡಿದ್ದಾರೆ ಅಂತ ಆರೋಪ ಸರ್ ಬಿಜೆಪಿ ಹೇಳ್ತಾ ಇರೋದು.
Sir, yesterday in the cabinet.
ಎಫ್ ಎಸ್ ಎಲ್ ಬೇರೆ ಕೇಳ್ತಾರೆ, ಎಫ್ ಎಸ್ ಎಲ್ ರಿಪೋರ್ಟ್ ಇದ್ರಲ್ಲಿ ಯಾಕೆ ಕಾದಿಲ್ಲ ನೀವು ಅಂತ?
ನೋಡಪ್ಪ, ಕೇಳಿ ಇಲ್ಲಿ, ಪೊಲೀಸ್ನವರು ಅವರ ವಿವೇಚನೆ ಮೇಲೆ ಮಾಡಿರ್ತಕ್ಕಂಥದ್ದು. ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿದ್ದಾರೆ, ಮ್ಯಾಜಿಸ್ಟ್ರೇಟ್ ಮುಂದೆ ಪ್ರೊಡ್ಯೂಸ್ ಮಾಡಿದ್ದಾರೆ. ಮ್ಯಾಜಿಸ್ಟ್ರೇಟ್ ಅವ್ರನ್ನ ಹದಿನಾಲ್ಕು ದಿನ ಜುಡಿಷಿಯಲ್ ಕಸ್ಟಡಿಗೆ ಕಳಿಸಿದ್ದಾರೆ. ಅಂದರೆ ನಾನು ಮಾಡಿದ್ದೀನಾ, ನಮ್ಮ ಸರ್ಕಾರ ಮಾಡಿದ್ಯಾ?
ನಮ್ಮ ಗಮನಕ್ಕೆ ಬಂದಿರೋ ಸರ್ ವಿಷಯ ಅದು ಹಾಗಾದ್ರೆ ನಮ್ಮ ಗಮನಕ್ಕೆ ತರಲಿಲ್ಲ ಅದು ಪೊಲೀಸ್ ಅಧಿಕಾರಿ ತಮ್ಮ ಗಮನಕ್ಕೆ ತರಲಿಲ್ವಾ?
ಇಲ್ಲ ಇಲ್ಲ, ನಮ್ಮ ಗಮನಕ್ಕೆ ಬಂದಿರೋದು ಬೇರೆ ವಿಚಾರ. ಬಟ್ ಪೊಲೀಸ್ನವರಿಗೆ ಕಾನೂನು ರೀತಿ ಮಾಡಿ ಅಂತ ಹೇಳಿದ್ದೀವಿ.
Sir, yesterday in the cabinet meeting, you, you, you were discussing about amendment on Vishwavidyalaya Act, sir, where the government will take a decision on appointment of the Vice
University, Karnataka university.
No, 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 that is
ಯಾರು ಮಾತಾಡಿದ್ರು?
Chancellor the two universities.
who saying all this?
ಏ who who said this?
Sir, yesterday in the cabinet meeting, you discussed, sir.
Who said this? Were you in the cabinet?
No, sir.
Then who who told you?
Sir, in the meeting, sir. In the, in the meeting, sir.
Who told you?
After briefing, sir, in the brief, H K Patil briefing, sir.
ಯಾರು ಬ್ರೀಫ್ ಮಾಡಿದದು? ಇಲ್ಲ ಇಲ್ಲ, ಅವ್ರನ್ನೇ ಕೇಳಿ ಹಾಗಾದ್ರೆ. You please ask him. ನನಗೆ ಗೊತ್ತು, ನಾನು ಕ್ಯಾಬಿನೆಟ್ ಬ್ರೀಫ್ ಮಾಡಿದದ್ದು, ಪ್ರೆಸ್ನವ್ರನ್ನ ಭೇಟಿ ಮಾಡಿದ್ದು ನಾನು ಹೇಳಿಲ್ಲ, ಅದು ಚರ್ಚೆನೂ ಆಗಿಲ್ಲ.
ಸರ್, ಅಜ ಅಜೆಂಡಾ ಇತ್ತು ಸರ್ ಆಕ್ಚುಲಿ ಅದು.
ಆ ಯಾವುದು
ನಿನ್ನೆ ಅಜೆಂಡಾ ಇತ್ತಲ್ಲ ಸರ್ ಅದು. ನಿನ್ನೆ ಆ ವಿಷಯ ಯೂನಿವರ್ಸಿಟಿ
ಯಾವ ಎಜೆಂಡಾ ಇತ್ತು?
ಎಲ್ಲಿದೆ ಅಜೆಂಡಾ?
ಸುಮ್ಮನೆ ನೀವೇ ಎಜೆಂಡಾ ಮಾಡ್ತೀರಾ, ನೀವೇ ಹೇಳ್ತೀರಾ ಎಲ್ಲ.
ನೀವೇ ಎಲ್ಲ ನೀವೇ ಎಲ್ಲ ಸೃಷ್ಟಿ ಮಾಡಿ ಹೇಳ್ಬಿಡ್ತೀರಲ್ಲ ತೆಗೆ.
ಅಜೆಂಡಾದಲ್ಲಿ ಇತ್ತು, ಅಜೆಂಡಾದಲ್ಲಿ ಇತ್ತು.
ಯಾವ ಎಜೆಂಡಾ ಇಲ್ಲ.
ಅಜೆಂಡಾದಲ್ಲಿ ಏನಯ್ಯ ಇತ್ತು? ಏನಪ್ಪ ಇತ್ತು ನೋಡಿ ನೀನು, ನನಗೆ I want to know, ನನಗೆ ಗೊತ್ತಿಲ್ಲ.
ಇರೋ ಒಂದ್ ನಿಮಿಷ, ಇರೋ ಒಂದ್ ನಿಮಿಷ, ಇರೋ ಇರೋ ಒಂದ್ ನಿಮಿಷ. ಅವ್ರು ಕೇಳೇ ಬಿಡೋಣ, ಇರೋ
No English, only Kannada. This is Karnataka, this is Karnataka.
issue ದೊಡ್ಡದು ಸರ್, ಹಂಗ Issue ದೊಡ್ಡದು, ಒಂಚೂರು ಇಂಗ್ಲೀಷ್ ಅಲ್ಲಿ sir.
I hope that you know both Kannada and English. Translate my Kannada statement into English.
Hindi ಬೇಡ sir. Karnataka ರಾಜ್ಯ.
Thank you, thank you. ಏಯ್ ಮಾಡಪ್ಪ, ನಿಜ ಮಾಡು.
ಇಂಗ್ಲೀಷಲ್ಲಿ ಒಂದು ನಿಮಿಷ ಹೇಳ್ಬಿಡಿ.
ಏಯ್ ಇಲ್ಲಪ್ಪ, ನಾನು ಹೇಳಲ್ಲ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.